ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರವು ಮಹಿಳೆಯರಿಗಾಗಿ ಮತ್ತು ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡಲು ಹಲವು ಹೊಸ ಯೋಜನೆಗಳನ್ನು ಜಾರಿಗೆ ಮಾಡಿ ಮಹಿಳೆಯರಿಗೆ ಉತ್ತೇಜನ ನೀಡುತ್ತಾ ಇದೆ. ಇದೀಗ ಮತ್ತೊಮ್ಮೆ ಕೇಂದ್ರ ಸರ್ಕಾರವು ದೇಶದಾದ್ಯಂತ ಇರುವಂತಹ ದೇಶದ ಎಲ್ಲ ಮಹಿಳೆಯರಿಗಾಗಿ 3 ಲಕ್ಷ ರೂಪಾಯಿ ಸಾಲ 1.5 ಲಕ್ಷ ರೂಪಾಯಿ ಉಚಿತವಾಗಿ ನೀಡುವ ಹೊಸದೊಂದು ಯೋಜನೆ ಜಾರಿಗೆ ಮಾಡಿದ್ದು, ಯೋಜನೆಗೆ ಅರ್ಜಿ ಸಲ್ಲಿಸುವ ಮೂಲಕ ಪ್ರತಿಯೊಬ್ಬ ಮಹಿಳೆಯರು ಕೂಡ 3 ಲಕ್ಷ ರೂಪಾಯಿಯನ್ನ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಪಡೆದುಕೊಳ್ಳಬಹುದಾಗಿದೆ. ಇತ್ತೀಚೆಗೆ ಕಳೆದ ಕೆಲವು ದಿನಗಳಿಂದ ಮಹಿಳೆಯರನ್ನ ಮೇಲಕ್ಕೆ ಎತ್ತಲು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಹಲವು ದೊಡ್ಡ ನಿರ್ಧಾರಗಳನ್ನ ಮಾಡಿ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರ್ತಾನೆ ಇದೆ. ಈಗ ಮಹಿಳೆಯರಿಗಾಗಿಯೇ ಯೋಜನೆ ಜಾರಿಯಾಗಿದ್ದು, ಈ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ 3 ಲಕ್ಷ ರೂಪಾಯಿ ಹಣ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಸಿಗಲಿದೆ. ಹಾಗಾದ್ರೆ ಬನ್ನಿ, ಯೋಜನೆ ಯಾವುದು, ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ದಾಖಲಾತಿಗಳು ಬೇಕಾಗ್ತವೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಕರ್ನಾಟಕ ಸರ್ಕಾರವು ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಿಸಲು ಉದ್ಯೋಗಿನಿ ಯೋಜನೆಯನ್ನ ಜಾರಿಗೆ ತಂದಿದೆ. ಯೋಜನೆಯಡಿಯಲ್ಲಿ ಮಹಿಳೆಯರು 3 ಲಕ್ಷಗಳವರೆಗೆ ಬಡ್ಡಿ ರಹಿತ ಸಾಲ ಮತ್ತು 50% ಸಬ್ಸಿಡಿಯನ್ನ ಪಡೆಯಬಹುದು. ಈ ಸಾಲವನ್ನ ಸಣ್ಣ ವ್ಯವಹಾರ, ಹೊಲಿಗೆ ಯಂತ್ರ, ಪಶುಪಾಲನೆ, ಕೈಗಾರಿಕಾ ಘಟಕಗಳು, ಅಂಗಡಿ ಸ್ಥಾಪನೆ ಮುಂತಾದ ಉದ್ಯಮಗಳಿಗೆ ಬಳಸಬಹುದು. ಉದ್ಯೋಗಿನಿ ಯೋಜನೆಯ ಪ್ರಮುಖ ವಿಶೇಷತೆಗಳು: 3 ಲಕ್ಷಗಳವರೆಗೆ ಬಡ್ಡಿ ರಹಿತ ಸಾಲ, ಎಸ್ಸಿ ಎಸ್ಟಿ ಮಹಿಳೆಯರಿಗೆ 50% ಸಬ್ಸಿಡಿ, ಸಾಮಾನ್ಯ ವರ್ಗದವರಿಗೆ 30% ಸಬ್ಸಿಡಿ, 3ರಿಂದ 6 ದಿನಗಳ ಉಚಿತ ವ್ಯವಸ್ಥಾಪನಾ ತರಬೇತಿ, ಸರಳ ಅರ್ಜಿ ಪ್ರಕ್ರಿಯೆ ಮತ್ತು ಕನಿಷ್ಠ ದಾಖಲೆಗಳು. ಹಣವನ್ನು ನೇರವಾಗಿ ಬ್ಯಾಂಕ್ ಖಾತೆಗೆ ವರ್ಗಾವಣೆ. ಯಾರು ಅರ್ಹ? ವಯಸ್ಸು 18ರಿಂದ 55 ವರ್ಷದ ಮಹಿಳೆಯರಿಗೆ, ಕರ್ನಾಟಕ ಶಾಶ್ವತ ನಿವಾಸಿಗಳು, ವಿಧವೆ, ಅಂಗವಿಕಲ ಮಹಿಳೆಯರಿಗೆ ಆದಾಯದ ಮಿತಿ ಇಲ್ಲ. ವ್ಯವಹಾರದ ವೆಚ್ಚ 1 ಲಕ್ಷ ರೂಪಾಯಿನಿಂದ 3 ಲಕ್ಷ ನಡುವೆ ಇರಬೇಕು. ಅರ್ಜಿ ಸಲ್ಲಿಸುವ ವಿಧಾನ: ಅಧಿಕೃತ ವೆಬ್ಸೈಟ್ kswdc.karnataka.government.inಗೆ ಭೇಟಿ ನೀಡಿ. ಉದ್ಯೋಗಿನಿ ಯೋಜನೆಯ ಅರ್ಜಿ ಫಾರ್ಮ್ ಡೌನ್ಲೋಡ್ ಮಾಡಿ ಅವಶ್ಯಕ ದಾಖಲಾತಿಗಳ ಜೊತೆಗೆ ಸಲ್ಲಿಸಿ. ಅರ್ಜಿಯನ್ನ ಸಂಬಂಧಿತ ಕಚೇರಿಗೆ ಸಲ್ಲಿಸಿ. ಮಂಜೂರಾದ ನಂತರ ಹಣವನ್ನು ನೇರವಾಗಿ ಬ್ಯಾಂಕ್ಗೆ ವರ್ಗಾಯಿಸಲಾಗುತ್ತೆ. ಅವಶ್ಯಕ ದಾಖಲೆಗಳು: ಆಧಾರ್ ಕಾರ್ಡ್, ವಿಳಾಸ ಪುರಾವೆ, ಆದಾಯ ಪ್ರಮಾಣಪತ್ರ, ಜಾತಿ ಪ್ರಮಾಣಪತ್ರ, ಎಸ್ಸಿ, ಎಸ್ಟಿ ಅಥವಾ ಒಬಿಸಿ ಅಭ್ಯರ್ಥಿಗಳಿಗೆ ಬ್ಯಾಂಕ್ ಖಾತೆಗಳ ವಿವರ, ಪಾಸ್ಪೋರ್ಟ್ ಗಾತ್ರದ ಫೋಟೋ. ವರ್ಗ ಗರಿಷ್ಠ ಸಾಲ ಸಬ್ಸಿಡಿ: ಎಸ್ಸಿ ಅಥವಾ ಎಸ್ಟಿ ರೂಪಾಯಿ 3 ಲಕ್ಷದಿಂದ 50% ವಿರಾಯಿತಿ, 50%, ಒಬಿಸಿ 3 ಲಕ್ಷ 30%, ಸಾಮಾನ್ಯ 3 ಲಕ್ಷ 30%, ಯೋಜನೆಯ ಪ್ರಯೋಜನಗಳು: ಮಹಿಳೆಯರು ಸ್ವಯಂ ಉದ್ಯೋಗಿಯಾಗಲು ಹಣಕಾಸು ನೆರವು, ವ್ಯವಹಾರ ತರಬೇತಿ ಮತ್ತು ಮಾರುಕಟ್ಟೆ ಸಂಪರ್ಕಗಳು, ಸಾಲ ತೀರಿಸುವ ಅವಧಿ ಹೆಚ್ಚು ಸುಲಭ ಕಂತು, ಸರ್ಕಾರದ ಬೆಂಬಲದೊಂದಿಗೆ ಸುರಕ್ಷಿತ ಉದ್ಯಮ. ಸಾಮಾನ್ಯ ಪ್ರಶ್ನೆಗಳು: ಈ ಸಾಲಕ್ಕೆ ಬ್ಯಾಂಕ್ ಗ್ಯಾರಂಟಿ ಬೇಕೇ? ಇಲ್ಲ, ಈ ಗ್ಯಾರಂಟಿ ಅಗತ್ಯವಿಲ್ಲ. ಆದರೆ ಸ್ವಯಂ ಸಹಾಯಕ ಗುಂಪು ಅಥವಾ ಸಹಿ ಹಾಕುವ ವ್ಯಕ್ತಿ ಬೇಕು. ಸಾಲವನ್ನು ಹೇಗೆ ತೀರಿಸಬೇಕು? ಸಾಲವನ್ನು ಸುಲಭ ಕಂತುಗಳಲ್ಲಿ 3ರಿಂದ 5 ವರ್ಷಗಳಲ್ಲಿ ತೀರಿಸಬಹುದು. ವ್ಯವಹಾರ ವಿಫಲವಾದರೆ ಏನು? ಸರ್ಕಾರವು ತರಬೇತಿ ಮತ್ತು ಮಾರ್ಗದರ್ಶನ ನೀಡುತ್ತದೆ, ಆದರೆ ಸಾಲವನ್ನು ತೀರಿಸಲೇಬೇಕು. ಕರ್ನಾಟಕದ ಮಹಿಳೆಯರು ಉದ್ಯೋಗಿನಿ ಯೋಜನೆ ಬಳಸಿ ಸ್ವಾವಲಂಬಿಯಾಗಬಹುದು. ಬಡ್ಡಿರಹಿತ ಸಾಲ, ಸಬ್ಸಿಡಿ ಮತ್ತು ತರಬೇತಿ ಸೌಲಭ್ಯಗಳನ್ನು ಉದ್ಯಮಶೀಲತೆಗೆ ದೊಡ್ಡ ಪ್ರೋತ್ಸಾಹ. ಈಗಾಗಲೇ ಅರ್ಜಿ ಸಲ್ಲಿಸಿ ಮತ್ತು ನಿಮ್ಮ ಕನಸಿನ ವ್ಯವಹಾರವನ್ನು ಪ್ರಾರಂಭಿಸಿ.